ಎಷ್ಟು ಮಟ್ಟಿಗೆ ಅಧ್ವಾನ ಆಗಬಹುದು? ಯಾಕಂದ್ರೆ ಯಾವ್ಯಾವ ಪಕ್ಷಗಳು ಯಾವ್ಯಾವ ರೀತಿ ಪಾಯಿಂಟ್ಗಳನ್ನ ರೆಡಿ ಮಾಡ್ಕೊಂಡಿವೆ. ಬಿಜೆಪಿ ಬಳಿ ಇರುವಂತಹ ಅಸ್ತ್ರ ಅಂದ್ರೆ ಕಬ್ಬು ಬೆಳೆಗಾರರ ವಿಚಾರ ಇದೀಗ ತಾನೇ ಚರ್ಚೆ ಆಯಿತು. ಕಳಂಕಿತ ಸಚಿವರನ್ನ ಕೈ ಬಿಡಬೇಕು ಅನ್ನುವಂಥದ್ದು ಅದು ಚರ್ಚೆ ಆಯಿತು. ರಾಜ್ಯದಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳು ನಿರಂತರವಾಗಿ ಸಾಗ್ತಾ ಇದೆ. ಜನವಿರೋಧಿ ನೀತಿಗಳು, ಸೊ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಜೆ ಡಿ ಎಸ್ ಅಂತನೂ ರೈತರ ಸಮಸ್ಯೆಗಳನ್ನ ಇಟ್ಕೊಂಡಿದೆ. ಪೊಲೀಸ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಲೀಕ್ ಆಗಿರುವಂಥದ್ದು, ಜನವಿರೋಧಿ ನೀತಿ, ಅನಿಯಮಿತ ಲೋಡ್ ಶೆಡ್ಡಿಂಗ್, ಮರಳು ನೀತಿ. ಮರಳು ನೀತಿ ಅನ್ನುವಂಥದ್ದು ಇದೆಯಲ್ಲ, ಅದನ್ನ ಹೇಳಲೇಬೇಕು. ವೆಂಕಟೇಶ್, ಎಲ್ಲಿಗೆ ಬಂದಿದೆ ಸರ್ ಕಾನೂನು ವ್ಯವಸ್ಥೆ?
ಇಲ್ಲ
ಒಬ್ಬ ಒಬ್ಬ ತಹಶೀಲ್ದಾರ್ಗೆ ಒಬ್ಬ ಬಂದು ಮಚ್ಚಿಡ್ತಾನೆ ಅಂತಂತಂದ್ರೆ, ಮೈಸೂರಿನ I A S ಆಫೀಸರ್ಗೆ ಚಪ್ಪಲಿ ತಗೊಂಡು ಹೊಡಿತಾರೆ ಅಂತಂತಂದ್ರೆ ಎಲ್ಲಿದೆ ಸರ್
ದೊಡ್ಡ ಹಣ
ಇಲ್ಲ, ಈಗ ನೋಡಿ, ಮರಳು ದಂಧೆ ಕಳೆದ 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 ಏಳೆಂಟು ವರ್ಷದಿಂದನೂ ತಲೆ ಎತ್ಕೊಂಡಿದೆ.
ಮರಳಿಂದಂತ? ಹೇಳಿ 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 please
ಇತ್ತೀಚೆಗಂತೂ ಬರ್ತಾ ಬರ್ತಾ ತೀರಾ ಮೀರೋಗ್ಬಿಟ್ಟಿದೆ. ಸರ್ಕಾರಗಳು ಪಾಲಿಸಿ ತಂದು ಆದಷ್ಟು ಅದನ್ನು ಸ್ಟ್ರಿಕ್ಟಾಗಿ ಮಾಡಬೇಕು, ಕಂಟ್ರೋಲ್ ಮಾಡಬೇಕು ಅಂತ ಹೊರಟಾಗ ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ, ನೀವು ಹೇಳ್ದಂಗೆ ಅಧಿಕಾರಿಗಳನ್ನ ಹೊಡೆಯೋ ಮಟ್ಟಕ್ಕೆ ಹೋಗಿದ್ದಾರೆ. ಇದು ನಿಜಕ್ಕೂ ಕಾನೂನು ಪ್ರಕಾರ ಏನು ಅವ್ರಿಗೆ ಶಿಕ್ಷೆ ಆಗಬೇಕು, ಏನು ಕ್ರಮ ತಗೋಬೇಕು, ಇದು ಸರ್ಕಾರ ಖಂಡಿತ ನಡೆಸುತ್ತೆ. ಆದ್ರೂ ಕೂಡ ಈ ಮಟ್ಟಕ್ಕೆ ಇವರು ಬೆಳೀತಾ ಇದ್ದಾರೆ ಈ ಮಾಫಿಯಾ ಅಂದರೆ
sir. ಟಿ ನರಸೀಪುರ ಆ ಕಡೆ ಭಾಗದಿಂದ ಎಷ್ಟು ಕೇರಳಕ್ಕೆ ಹೋಗ್ತಾ ಇದೆ ಸರ್? ಯಾರು ಮಾಡ್ತಾ ಇದ್ದಾರೆ? ಒಂದು ತಿಳ್ಕೊಳ್ಳಿ, ಈ ಬಾರಿ ನಿಮಗೆ ಅಧಿವೇಶನದಲ್ಲಿ ದೊಡ್ಡ ಮುಜುಗರ ಸಂಗತಿ ಅಂತಂದ್ರೆ ಮಂತ್ರಿಗಳು, ಮಂತ್ರಿಗಳ ಮಕ್ಕಳುಗಳು, ಮಂತ್ರಿಗಳ ಚೇಲಾಗಳು, ಶಾಸಕರ ಚೇಲಾಗಳು, ಇವರೇ ಮಾಡ್ತಾ ಇರೋದು ಇದನ್ನೆಲ್ಲ ಅಂತ.
ಪುಸ್ತಕ.
ಖಂಡಿತ ನೋಡಿ.
ರಂಗನಾಥ್, ಒಂದೇ ಒಂದು ಸಲಹೆ ನಾನು ಹೇಳೋದು, ಈ ಮರಳು ದಂಧೆ ಅಲ್ಲಲ್ಲ ನಡೀತಾ ಇದೆ, ಇಲ್ಲಿಗಲ್ ಟ್ರಾನ್ಸ್ಪೋರ್ಟೇಷನ್ ಆಫ್ ಸ್ಯಾಂಡ್ ಆಗ್ತಾ ಇದೆ ಅಂತ ಇದೆ.
ಅಲ್ಲ, ಹೌದಲ್ಲ ಹೇಳಿ ಸರ್? ಹ್ಮ್
ಅವ್ರನ್ನ ಕರ್ಕೊಂಬಂದು ಹಿಡ್ಕೊಂಡು ಅವನಿಗೆ ಬೇಲ್ ಕೊಟ್ಟು ಹಿಡ್ಕೊಳ್ಳೋದಕ್ಕಿಂತ ಇವರು ಗೃಹಮಂತ್ರಿಗಳು ಒಂದು ಹೇಳಿಕೆ ಕೊಡಲಿ. ಈ ಈಗ ಯಾವನೋ ಬಂದು ಮಚ್ಚಿಟ್ಟ, ಕರೆಕ್ಟ್, ಅದು ಅದು ಏನಾಗುತ್ತೆ ಅಂದರೆ ಅದು ಪಕ್ಷಾತೀತವಾಗಿ ಒಂದು ಹೇಳ್ತೀನಿ, ಇವ್ರನ್ನ ಹಿಂಗೆ ಬೆಳೆಯಕ್ಕೆ ಬಿಟ್ಟರೆ they will start commanding the government.
S
ಒಂದು ಕಾಲದಲ್ಲಿ ಎಕ್ಸೈಸ್ ಲಾಬಿ ಇತ್ತು,
ಆಯ್ತಲ್ಲ, excise, education lobby, granite lobby,
ಇದೇ ಥರ ಆಗುತ್ತೆ. ಅದಕ್ಕೆ ನಾನು ಒಂದು ನಿಮ್ಮ ಮೂಲಕ ಭಿನ್ನ ನಮ್ಮ ಹೋಮ್ ಮಿನಿಸ್ಟರ್ ಕೇಳ್ಕೊಳ್ಳೋದೇನು ಅಂದರೆ, ದಯವಿಟ್ಟು ಪೊಲೀಸ್ ಅವ್ರಿಗೆ ಪವರ್ ಕೊಟ್ಟು ಯಾವನೋ ಒಂದು ನಾಲ್ಕು ಜನ ಯಾರು ಈ ಥರ ಇಲ್ಲಿಗಲ್ ಟ್ರಾನ್ಸ್ಫರ್ ಅಲ್ಲ, ಬೆಂಡ್ ಬೇಡ, ಕಂಡಲ್ಲಿ ಗುಂಡು ಅಂಥವ್ರಿಗೆ ಮಾತ್ರ ನಾಲ್ಕು ಜನಕ್ಕೆ
ಬೆಂಡೆತ್ತಾಕಿಯವ್ರನ್ನಂತ. ಹ್ಮ್ ಕರೆಕ್ಟ್
ಆಗಲ್ಲ ನೋಡಿ,
ಮಾಡಿ ಸರ್.
ಕರೆಕ್ಟ್ ಸರ್.
ನಾಲ್ಕು
ಪ್ರಾಕ್ಟಿಕಲ್ ಆಗಿ ಮಾಡಿ
ವೆಂಕಟೇಶ್ವರ ಒಪ್ಕೋತೀರಾ?
ಮಾಡಿ ಸರ್.
ನಾಲ್ಕು ಜನಕ್ಕೆ ಮಾಡಲಿ, ಎಲ್ಲ ದಾರಿಗೆ ಬಂದ್ಬಿಡ್ತಾರೆ.
ಒಪ್ಕೊಳ್ಳೋಣ.
ವೆಂಕಟೇಶ್ ಸರ್, ಒಂದು ಇಂಥ ವಿಷಯ ಕೇಳ್ಬಿಡ್ತೀನಿ ಸರ್, ಕೇಳಿ ಸರ್.
ಒಂದು ಒಂದು ಪ್ರಕರಣ ಆಗಲ್ರಿ ಸಾಕು.
ನನಗೆ ಈ ಒಂದೂವರೆ ವರ್ಷದಲ್ಲಿ ಮರಳು ನೀತಿ ಏನು ಅಂತ ಅರ್ಥ ಆಗಲೇ ಇಲ್ಲ.
ಒಬ್ಬ I A S ಅಧಿಕಾರಿ ಸರ್ ಕೇಳಿ, ಅದಕ್ಕೆ ಅದಕ್ಕೆ ಮಾಲಕರು ನೀವ.
ಮಾಫಿಯಾ ಅಷ್ಟೇ, ಮಾಫಿಯಾ ಅಂದರೆ ಅದು ಅರ್ಥ ಆಗಲ್ಲ.
ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು, ನಿಮ್ಗೆ ಗೊತ್ತಿರಲಿ. ಉದಾಸ್ ಸಾಹೇಬರು ಪಿ ಡಬ್ಲ್ಯೂ ಡಿ ಸಚಿವರಾಗಿದ್ದರು. ಇದನ್ನು ಯಾಕೆ ಹೊಸ ಕಾನೂನು ತಂದರು ಏನೋ ನಮಗೊತ್ತಿಗೆ ಗೊತ್ತಿಲ್ಲ. ಮೂರು ಸಾವಿರದ ಆರುನೂರು ರೂಪಾಯಿಗೆ ಹುಬ್ಳಿಗೆ ಒಂದು ಟ್ರಿಪ್ ಉಸುಕ್ ಸಿಗ್ತಾ ಇತ್ತು. ಇವತ್ತು ನಲವತ್ತು ಸಾವಿರ ಎಷ್ಟು ಪಟ್ಟು ಹೆಚ್ಚಾತು.
ಗ್ರೇಟ್.
ಇದು ಯಾವ ಕಾನೂನು ರೀ ಇದು? ನಮ್ಮ ರಾಜ್ಯದಾಗ ಇಷ್ಟು ಉಸುಕಿದ್ಕೊಂಡು ನಮಗೆ ಉಸುಕ್ ಸಿಗ್ತಾ ಇಲ್ಲ ಪರಿಸ್ಥಿತಿ.
ಹ್ಮ್
ಇವತ್ತು ನೋಡಿ, ಪಿ ಡಬ್ಲ್ಯೂ ಡಿ ವರ್ಕ್ ಮಾಡಬೇಕಾಗಬೇಕು, ಬಿಲ್ಡಿಂಗ್ ಕಟ್ಟಬೇಕಾದ್ರೆ, ಒಬ್ಬ ಬಡವ ಮನೆ ಕಟ್ಟಬೇಕಾಗಬೇಕು.
ಆಮೇಲೆ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಸಾಹೇಬ್ ಹೇಳ್ಬೋದು, ಆಲ್ಟರ್ನೇಟಿವ್ ಇದ್ರೆ ಕೊಡಿ ಅದನ್ನು ಅಂತ.
ಒಂದು ನಿಮಿಷ ಕೇಳಿ ಸರ್ ಸರ್ ಮುಂದೆ ಇವರು ಹೊಸ ಗೌರ್ಮೆಂಟ್ ಬಂದ ಹೊಸ ಗೌರ್ಮೆಂಟ್ ಬಂದ ಮೇಲೆ ಇದಕ್ಕೇನಾರ ತಿದ್ದುಪಡಿ ಮಾಡಬೇಕು, ಏನು ಜನರಿಗೆ ಈಸಿಯಾಗಿ ಉಸುಕ್ ಸಿಗ್ಬೇಕು.
ಜಾಸ್ತಿ ಆಗಿದೆ ತಿದ್ದುಪಡಿ ಎಲ್ಲ, ಇನ್ನೂ ಜಾಸ್ತಿ ಆಗಿದೆ, ಇನ್ನೂ ಅಧ್ವಾನ ಎದ್ದೋಗಿದೆ.
ಹಾಂ ಹಾಂ ಮಾಡ.
ಸೊ ಇದೆಲ್ಲದರ ಜೊತೆಗೆ
ಆಮೇಲೆ ಅಧಿಕಾರಿಗಳಿಗೆ ಸರ್ ಅದನ್ನ ಕಂಪ್ಲೀಟ್ ಮಾಡಕತ್ತೆ. ಒಬ್ಬ I A S ಅಧಿಕಾರಿಗಳಿಗೆ ಚಪ್ಪಲಿಲಿ ಹೊಡಿಯೋದಂದ್ರೆ, ಒಬ್ಬ ತಹಸೀಲ್ದಾರ್ಗೆ ಮಚ್ಚು ತಗೋದು, ನಮ್ಮ ರಾಜ್ಯದಲ್ಲಿ ಗುಂಡಾಗಿರಿ ಹುಟ್ಟಾಕ್ಬೇಕನ್ನು?
ಹ್ಮ್ ಹ್ಮ್ ಎಲ್ಲಿ ಬಂತು
ಯಾವನೇ ಅಧಿಕಾರಿ ಒಬ್ಬ ಸಾರ್ವಜನಿಕರು ಹೋಗಿ ಗುಂಡಾಗಿರಿ ಮಾಡಿ ಅಧಿಕಾರಿಗಳು ಮಾಡ್ತಾ ಇದ್ರೆ ತಕ್ಷಣ ಕ್ರಮ. ಪೊಲೀಸರಿಗೆ ಒಂದು ಹೊಸ ರೋಗ ಬಂದಿದೆ, ಅವು ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ನಾವು ಕ್ರಮ ತೆಗೆದುಕೋತೀವಲ್ಲ.
ಅಲ್ಲ ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಅವರೇ, ಕಾನೂನು ಕಾನೂನು ಬಾಹಿರವಾಗಿ ಕೆಲಸ ಮಾಡೋರು ಯಾವುದೇ ಸರ್ಕಾರಕ್ಕೋ ಪಕ್ಷಕ್ಕೋ ಸೇರಿದವ್ರು ಇರಲ್ಲ, ಎಲ್ಲ ಸಮಯದಲ್ಲೂ ಇದ್ದಿದ್ದಾರೆ.
ಕಂಪ್ಲೇಂಟ್ ಕೊಡ್ಲಿ ಬಿಡ್ಲಿ, ಪೊಲೀಸರು ಹೋಗ್ಬೇಕು, ಎಂಟ್ರಿ ಆಗ್ಬೇಕು ಅಂತಾರನೆ ಹೊಡೆದು ಹೊರಗೆ ಹಾಕ್ಬೇಕು.
ಆದರೂ ಕೂಡ ಇಂಥದ್ದೆಲ್ಲ ಅತಿರೇಕಕ್ಕೆ ಹೋದಾಗ ಅದಕ್ಕೆ ನಿಜಕ್ಕೂ ಕೂಡ ಅದು ಏನು ಕ್ರಮಗಳು ಆಗಬೇಕು, ಕಟ್ಟುನಿಟ್ಟಿನ ಕ್ರಮ ಆಗ್ಬೇಕು, ಆಗತ್ತೆ
ಸರ್ಕಾರದ ಬೆಂಬಲ ಇಲ್ದನೇ, ಸರ್ಕಾರಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಸರ್ಕಾರಕ್ಕೆ ಸಂಬಂಧಪಟ್ಟಂತ ನಾಯಕರ ಬೆಂಬಲ ಇಲ್ದೇನೆ ಇವೆಲ್ಲ ಆಗಕ್ಕೆ ಸಾಧ್ಯನಾ ವೆಂಕಟೇಶ್ ಜಿ? ಬಹಳ ದಿನದಿಂದ ರಾಜಕೀಯ ನೋಡ್ಕೊಂಡ್ ಬಂದಿರುವಂತಾರೆ ನೀವು
ಖಂಡಿತ. ಹೌದೌದೌದು.
ರಂಗನಾಥ್ ಅವರೇ, ಅದ್ರ ಜೊತೆಲಿ ಇವರು ಒಂದು
ನೋಡಿ,
ಗುಂಡಾಗಿರಿ
ಕೆಲಸ ಮಾಡಿ,
ಒಂದು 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 ರಂಗನಾಥ್
ಮಾಡೋರ್ ಮೇಲೆ ಕ್ರಮ ಆಗ್ಬೇಕು ಸರ್.
ಆಲ್ಟರ್ನೇಟಿವ್ ಕೊಡ್ಲಿ
ಒಂದು ಒಂದು ನೀವು ಹೇಳ್ತೀರಾ ಯಾವ್ದಾರ ಒಂದೇ ಪಕ್ಷಕ್ಕೆ ಸೀಮಿತವಾಗಿದ್ದಾರೆ ಅಂತವ್ರು?
ಎಲ್ಲರೂ.
ಎಲ್ಲ ಪಕ್ಷದಾಗ
ಆ
ಆದ್ರೆ
ಮಾಡ್ತಾರೆ, ನಮ್ಮಂತರ ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ಮಾಡ್ತಾರೆ ಅವರು.
ಪಕ್ಷಾತೀತವಾಗಿ ಆ
ಪಕ್ಷಾತೀತವಾಗಿ ಶಿಕ್ಷೆ ಆಗಬೇಕು. ಸೊ ಇಂಥ ಇಂಥವೆಲ್ಲ ಇಂಥವೆಲ್ಲ ಬೆಂಬಲ ಇಲ್ದೇನೆ ಆಗತ್ತಾ ಸರ್?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಅವ್ರಿಗಷ್ಟು ಧೈರ್ಯ ಎಲ್ಲಿಂದ ಬರಬೇಕು? ಬ್ಯಾಕಪ್ ಇಲ್ಲ ಅಂದರೆ ಸಾಧ್ಯನೇ ಇಲ್ಲ.
ಅಲ್ಲ ರೀ, ಆ ಕೋಲಾರ ಡಿ ಸಿ ಮರಳು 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 ರೀತಿ ಎಡೆಮುರೆ ಕಟ್ಟಿದ್ದಕ್ಕೆ ಅಟ್ಟಾಡಿಸ್ಬಿಟ್ರು ಪಾಪ ಅವ್ರನ್ನ.
ಸರ್ ಅವ್ರನ್ನ. ರಂಗನಾಥ್ ಅವರೇ, ನಾನು ಇವ್ರನ್ನೆಲ್ಲ ಏ ರಂಗನಾಥ್ ಇವರು
ಪ್ರಾಮಾಣಿಕರಿಗೆ ಎಷ್ಟರ ಮಟ್ಟಿಗೆ ನಾವು ಬೆಲೆ ಕೊಡ್ತೀವಿ ಅನ್ನೋಕೆ ಒಂದು ಉದಾಹರಣೆಪ್ಪ ಅದು.
ರೇಷ್ಮಾಗ ಆತಲ್ಲ ಸರ್,
ಇವರೆಲ್ಲ ಹೇಗೆ ಅಂದರೆ excise lobby, cotton lobby, education lobby, ಈ ಈಗ ಸ್ಯಾಂಡ್ ಲಾಬಿ, ಇದೆಲ್ಲ ಹೇಗೆ ಅಂತ ಹೇಳ್ತೀನಿ. ನಾವು ಕಾರ್ಪೊರೇಟ್ ಪಾರ್ಲನ್ಸಲ್ಲಿ ಅವ್ರನ್ನ ಫೇರ್ ವೆದರ್ ಫ್ರೆಂಡ್ಸ್ ಅಂತ ಕರಿತೀವಿ. ಎಲ್ಲಿ ಭಾಳ ಒಳ್ಳೆ ವೆದರ್ ಇದೆಯೋ ಅಲ್ಲಿ ಬರ್ತಾರೆ.
ಹ್ಮ್
ಅಂದರೆ ಕಾಂಗ್ರೆಸ್ ಇದ್ದರೆ ಇವ್ರ ಜೊತೆ ಇರ್ತಾರೆ, ನಾಳೆ ಇನ್ನೊಂದು ಪಕ್ಷ ಬಂದರೆ ಅವ್ರ ಜೊತೆ ಇರ್ತಾರೆ. ಅವರು ಪರ್ಮನೆಂಟಾಗಿ ಅವ್ರಿಗೇನು ಐಡಿಯಾಲಜಿ ಇಲ್ಲ, ಅವ್ರ ಐಡಿಯಾಲಜಿ ಒಂದೇ, ಇಲ್ಲಿಗಲ್ ಕೆಲಸ ಮಾಡಿ ದುಡ್ಡು ಹೊಡಿಬೇಕು.
ಅದನ್ನೇ ಹೇಳ್ತಾ ಇರೋದು.
ಆದ್ದರಿಂದ ಯಾರಿದ್ರೆ ಅವ್ರ ಜೊತೆ ಇರ್ತಾರೆ. ಈಗಿರುವಂಥ ಸರ್ಕಾರ ಅದ್ರ ಬಗ್ಗೆ ಕಠಿಣ ಕ್ರಮ ತಗೊಂಡು, ಈಗ ನಾವು ಕೋನ್ ರೆಡ್ಡಿ ಹೇಳಿದ್ರು, ನಾವೇನೋ ಒಂದು ಪಾಲಿಸಿ ತಂದು ತಪ್ಪಾಯ್ತು, ಆಯ್ತಪ್ಪ ತಪ್ಪಾಯ್ತು, ತಪ್ಪನ್ನು ಸರಿ ಮಾಡಿ ಒಂದು.
ತಿದ್ದುಪಡಿ ಮಾಡಲಿ
ಎರಡನೇದು, ಯಾವಾಗಲೂ ಅಷ್ಟೇ, ಯಾವುದೇ ಒಂದು ಮೆಟೀರಿಯಲ್ ಸ್ಕೇರ್ಸ್ ಆದಾಗ ಅದಕ್ಕೆ ಇಲ್ಲದೇ ಇರುವಂಥ ಬ್ಲ್ಯಾಕ್ ಮಾರ್ಕೆಟಿಂಗ್ ಬಂದಾಗ either we should provide the material or we should provide the people with alternative.
Sir ಸರ್ ಹೊರಗಡೆ
ಎರಡು ಆಗ್ತಾ ಇಲ್ಲ.
ಆಲ್ಟರ್ನೇಟಿವ್ ಇದೆ ಸರ್,
ಹೊರಗಡೆ ಹೋಗ್ತಿರೋದನ್ನ ಅವಾಯ್ಡ್ ಮಾಡಿ ಸಾಕು, ಬೇಕಾದಷ್ಟು ಉಳಿಯುತ್ತೆ.
ಈಗ ಮರಳು
ಆಲ್ಟರ್ನೇಟಿವ್ ಇದೆ
ಏನ್ ಏನ್ ಆಲ್ಟರ್ನೇಟಿವ್ ಇದೆ ನೀವು ಹೇಳಿ ಸರ್, ಹೇಳಿ ಏನ್ ಆಲ್ಟರ್ನೇಟಿವ್ ಇದೆ ಸರ್?
ಮರಳು ಮರಳು ಇಲ್ದಿರ ಮರಳು ಇಲ್ದಿರ ಆಗೋದೇ ಇಲ್ಲ.
ಏನು ಆಲ್ಟರ್ನೇಟಿವ್ ಇದೆ ಹೇಳಿ,
ಸರ್. ಮರಳಿಗೆ ರೋಬೋ ಸ್ಯಾಂಡ್ ಅಂತ artificial sand manufacture ಮಾಡ್ತಾರೆ, ಎಮ್ ಸ್ಯಾಂಡ್ ಇದೆ.
M sand M sand
ಬಟ್ ಏನಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಪ್ಲೇಸ್ಮೆಂಟ್ ಮಾಡೋಕ್ಕಾಗೋದಿಲ್ಲ, up to thirty to forty percent use ಮಾಡ್ತಿದ್ದಾರೆ ಸರ್ ಮಾರ್ಕೆಟಲ್ಲಿ.
ಎಷ್ಟು ಮಾಡ್ಬೋದು? ಆಯಿತು,
ಆರ್ ಎಮ್ ಸಿ ಅಂತ ಏನು ತಗೊಳ್ತೀರಾ, ಅದರಲ್ಲಿ ನಿಮಗೆ ಕಾಂಪೊನೆಂಟ್ಸ್ ಬರುತ್ತೆ, ಎಮ್ ಸ್ಯಾಂಡ್ ಯೂಸ್ ಮಾಡ್ತಾರೆ. ಹಂಗಿದ್ರೂ ಕೂಡ ಎಕ್ಸ್ಪೋರ್ಟ್ ಜಾಸ್ತಿ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇರೋದ್ರಿಂದ ನಮಗೆ ಇಲ್ಲಿ ಸ್ಕೇರ್ಸಿಟಿ ಆಗಿದೆ ಅಷ್ಟೇ. ಇಲ್ಲಿ ಅವ್ರು ಹೇಳ್ದಂಗೆ ಪಿ ಡಬ್ಲ್ಯೂ ಡಿ ಇರ್ಬೋದು, ನಾರ್ಮಲ್
ಕರೆಕ್ಟ್. ಕೇರಳಕ್ಕೆ ಎಷ್ಟು ಹೊಡಿತಾರೆ ಸರ್ ರಾತ್ರಿ ರಾತ್ರಿ ಎಷ್ಟು ಹೊಡಿತಾರೆ ಹೇಳಿ?
ಅದು ಆ ಮೈಸೂರು ಕಡೆಯಿಂದಲೇ ಜಾಸ್ತಿ ಹೋಗೋದು ಅಂತಲೂ ಹೇಳ್ತಾರೆ.
ಹೌದು
ಅಲ್ಲ ಒಟ್ಟು
ನಾನೇನು ಹೋಗಿ ನೋಡಿಲ್ಲ.
ಹೌದು, ಯಾರು
ಸರ.
ಅಲ್ಲಿ ಯಾರೋ
ಬೆಂಬಲ
ಈಗ ಕೇಳಿ,
ಮಂತ್ರಿಗಳ ಮಗನೇ ಸೇರ್ಕೊಂಡ್ಬಿಟ್ಯಾನೆ ಅಂತಾರೆ, ಅದು
ಯಾರು?
ಅಲ್ಲಲ್ಲ ರಂಗನಾಥ್ ಸರ್, ಹೊಸದು ಹೇಳ್ತೇನೆ ನಿಮ್ಗೆ.
ನಿಜಾನೋ ಸುಳ್ಳು.
ನಮ್ಮ ರಾಜ್ಯದಿಂದ ತಮಿಳ್ನಾಡಿಗೆ ಹೋಗ್ಬೋದು, ನಮ್ಮ ಗದಗ ಜಿಲ್ಲಾದಿಂದ ಮತ್ತು ಧಾರವಾಡ ಇದಕ್ಕೆ ಹಾವೇರಿ ಜಿಲ್ಲಾದಿಂದ ಧಾರವಾಡ ಜಿಲ್ಲೆಗೆ ಸ್ಯಾಂಡ್ ಕೊಡಂಗಿಲ್ಲ ಅಂತ ಡಿ ಸಿಗಳು ಹೇಳ್ತಾರೆ.
ಹ್ಮ್ ಗ್ರೇಟ್ ಹಂಗೆ.
ನಮ್ಮ ರಾಜ್ಯದಾಗ ನಮ್ಗೆ ಉಸುಕ್ ಸಿಗಂಗಿಲ್ಲ, ಬೇರೆ ರಾಜ್ಯಕ್ಕೆ ಕೊಡ್ಬೋದು.
ಹ್ಮ್ ಅದನ್ನ ಅದನ್ನ ಸ್ವಲ್ಪ ಉಸಿರೆತ್ರಿ ನೀವು,
ಅಲ್ಲ ಹನುಮಂತವ್ರೆ,
ಅಲ್ಲ, ಉಸಿರು ಎತ್ತವೆ ಈ ಸಲ ಈ ಈ ಸಲ
ಉಸುಕು ಉಸುಕು ಸಿಗಂಗಿಲ್ಲ ಅಂತ
ಆಮೇಲೆ ಈಗ ಡೈಮಂಡು ಯಾವ್ದಾದ್ರು ಕಳ್ತನದಿಂದ ತಗೊಂಡೋಗ್ಬಿಟ್ರು, ಚಿನ್ನ ಕಳ್ತನದಿಂದ ತಗೊಂಡೋಗ್ಬಿಟ್ರು ಅಂದ್ರೆ ನಾನು ಒಪ್ಕೋತೀನಿ.
ಸದನದಾಗ.
ಮರಳನ್ನ ಯಾರ ಗಮನಕ್ಕೂ ಬರದೆ ತಗೊಂಡು ಬೇರೆ ರಾಜ್ಯಕ್ಕೂ ಸಾಧ್ಯ ಇಲ್ಲ.
ಏನ ಸಾಧ್ಯನಾ?
ಯಾಕೆಂದ್ರೆ ಅದೇನು ಸಣ್ಣ ಚೀಲದಲ್ಲಿ ಹಾಕೊಂಡು ಹೋಗೋದು, ಅದು ಕಂಡ್ರು ಕಾಣದಂಗೆ ಯಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಅಲ್ಲ ಹೋಲಿ, ಈಗ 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 ನಾನು ನೇರ ನನ್ನ ಸಬ್ಜೆಕ್ಟ್ಗೆ ಬರ್ತೇನೆ. ಜಗದೀಶ್ ಒಂದು ಮಾತು ಹೇಳಿದ್ರು, ಹೇಳಿದ್ದನ್ನೇ ಹೇಳಬೇಡಿ ದಯವಿಟ್ಟು ಈ ಬಾರಿ ಈ ಸದನದಲ್ಲಿ, ಅಧಿವೇಶನ ಅರ್ಥಪೂರ್ಣವಾಗಲಿ. ಅಂದ್ರೆ ಒಬ್ಬ ನಾಯಕರು ಏನಾದರೂ ಒಬ್ಬ ರೈತರು ರೈತರ ಬಗ್ಗೆ ಚರ್ ಚರ್ಚೆ ಇರ್ತಿರು ಕುಮಾರಸ್ವಾಮಿ ಅಂದ್ಕೊಳ್ಳಿ, ತಿರ್ಗಾ ಅದನ್ನು ಜಗದೀಶ್ ಶೆಟ್ಟರ್ ಎತ್ತೋದು ಬೇಡ, ಬೇರೆ ಸಬ್ಜೆಕ್ಟ್ಗಳಿದೆ. ಎಲ್ಲರೂ ರೈತರ ಬಗ್ಗೆ ಎತ್ತಬೇಕು, ಎಲ್ಲರೂ ಕಬ್ಬಿನ ಬಗ್ಗೆ ಎತ್ತಬೇಕು, ಎಲ್ಲರೂ ಚರ್ಚೆ ಮಾಡಬೇಕು, ಒಳ್ಳೆಯವರು ಅನ್ಸ್ಕೋಬೇಕು, ಇದು ಬೇಡ ಇದು ಅಂತ. ಹಂಗಾಗತ್ತೆ ನಿರೀಕ್ಷೆ ಮಾಡ್ತೀರಾ ಒಬ್ಬ ಸಾಮಾನ್ಯ ನಾಗರಿಕರಾಗಿ?
ಸರ್, ರಿಕ್ವೆಸ್ಟ್ ಮಾಡ್ಕೊಳ್ಬೋದು ಸರ್ ಅಷ್ಟೇ. ಅವ್ರು ಹೇಳಿದ್ರೆ ಇವಾಗ ಪ್ರೆಸ್ ಗ್ಯಾಲರಿ ಎಲ್ಲರೂ ಎಲ್ಲಿ ತುಂಬಿರುತ್ತೋ ಅಲ್ಲಿವರೆಗೂ ಎಲ್ಲರೂ ಮುಂದೆ ಬರಬೇಕು. ಅದನ್ನು ಬಿಟ್ಟು ಪರ್ಸನಲ್ ಏನಿದೆ ವೈಯಕ್ತಿಕವಾಗಿ ಇದು ಮಾಡೋದು ಬಿಟ್ಟು ರಾಜ್ಯದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ, ಅಜೆಂಡಾಲ್ಲಿ ಏನಿದೆ ಅದನ್ನು ಮುಗಿಸ್ಕೊಳ್ಳೋದು, ಅದ್ರ ಬಗ್ಗೆ ಫೋಕಸ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಬೋದು ಅಷ್ಟೇ. ಆಗುತ್ತೆ ಇಲ್ಲ, I don't have any hopes honestly honestly I don't have any hopes.
ಅಲ್ಲ ಸರ್, ಇಂಥವು ಮಾಡೋಕ್ಕೋಸ್ಕರ ಗೆಲ್ಲಿ ಕಳ್ಸೋದಾಗಾದ್ರೆ ಏನು ಏನು Venkatesh?
ಯಾವುದನ್ನ
ಅಲ್ಲ, ಅರ್ಥಪೂರ್ಣವಾಗಿ ಚರ್ಚೆ ಮಾಡ್ ಮಾಡಬೇಡ್ರಪ್ಪ ಅಂತ ಗೆಲ್ಸಿ ಕಳ್ಸೋದ ನಾವು, ಇಂಥವೆಲ್ಲ ಹರಟೆ ಹೊಡ್ಕೊಂಡೆ ಕಾಲ ಕಳೀರಪ್ಪ ಅಂತ.
ಇಲ್ಲ ನೋಡಿ, ಇವಾಗ ಅಧಿವೇಶನ ಅಂದರೆ ಬರೀ ಸರ್ಕಾರ ನಡೆಸೋದಲ್ಲ, ವಿರೋಧ ಪಕ್ಷಗಳು ಸೇರಿ ಅಷ್ಟೇ ಜವಾಬ್ದಾರಿಯಿಂದ ನಡ್ಕೋಬೇಕಾಗತ್ತೆ.
ಹ್ಮ್
ವಿರೋಧ ಪಕ್ಷಗಳು ಬರೀ ಪ್ರಚಾರಕ್ಕಾಗಿ ಅಜೆಂಡಾ ಇಟ್ಕೊಂಡ್ರೆ ಕಷ್ಟ, ವಿಚಾರನೂ ಇಡಬೇಕು.
ಹಾಂ, ಎಸ್,
ವಿಚಾರವಾಗಿ ಇವತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಈಗಾಗಲೇ ನಾವು ಪತ್ರಗಳು ಬರೆದಿದ್ದೀವಿ ಎಲ್ಲ ಸದಸ್ಯರಿಗೂ. ಹೆಚ್ಚಿನ ನಿಮ್ಮ ಎಲ್ಲ ಆದ್ಯತೆನೂ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಕೊಡಬೇಕು ಅನ್ನೋದನ್ನು ಕೂಡ ನಾವು ಎಲ್ಲ, ನಾನು ಪತ್ರ ಬರೆದಿದ್ದೀನಿ, ಚೀಫ್ ವಿಪ್ಪು, ನಮ್ಮ ಲೀಡರ್ ಆಫ್ ಹೌಸ್ ಪತ್ರ ಬರೆದಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಎಲ್ರಿಗೂ ಅದನ್ನು ಮನವರಿಕೆ ಮಾಡಿದ್ದಾರೆ.
ಕೊಡಬೇಕು, ಒಳ್ಳೇದು.
ಆ ಭಾಗದ ಸಮಸ್ಯೆಗಳಿಗೆ ಹೆಚ್ಚಿನ ಒತ್ತು ಕೊಡಬೇಕು, ಎಲ್ಲರೂ ಅದ್ರ ಬಗ್ಗೆ ಸಿದ್ಧತೆ ಆಗಿ ಅಂತಲೂ ಕೂಡ ಹೇಳಿದ್ದೀವಿ.
ಎಸ್, ಇದಕ್ಕೆ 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 ಸಂಬಂಧಪಟ್ಟ ಹಾಗೆ ಜಾರ್ಜ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ವಿರೋಧ ಪಕ್ಷದ ನಾಯಕರುಗಳಿಗೆ, ದಯವಿಟ್ಟು ಸುಗಮವಾಗಿ ಸಾಗಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಬನ್ನಿ, ಗೃಹ ಸಚಿವ ಜಾರ್ಜ್ ಹೇಳಿರೋದೇನು ಕೇಳೋಣ ಬನ್ನಿ.
ಈಗ ನೋಡಿ, ಶಾಂತಿ ಮತ್ತು ಸಮಾಧಾನ ಕಾಪಾಡೋದು ನಮ್ಮ ಜವಾಬ್ದಾರಿಗೆ. ಅದು ಅವರು ಪದೇ ಪದೇ ಹೇಳ್ತಾ ಇರ್ತಾರೆ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ್ರೆ ಶಾಂತಿ ಕಾಪಾಡಬೇಕಾಗ್ತದೆ. ಆ ರೀತಿಯಲ್ಲಿ ನಾವು ಕ್ರಮ ತಗೊಳ್ಬೇಕಾಗ್ತದೆ. ಯಾವುದೇ ಪ್ರತಿಭಟನೆಗಳು ನಮ್ಮ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಮಾಡೋ ರೀತಿಯಲ್ಲಿ ಹೋದರೆ ಸರ್ಕಾರ ಅದರ ವಿಚಾರದಲ್ಲಿ ಕ್ರಮ ತಗೋಬೇಕಾಗ್ತದೆ. ಅದಕ್ಕೋಸ್ಕರ ಅಂಥ ಯಾವುದಕ್ಕೂ ಒಂದು ಅವಕಾಶ ಕೊಡಬಾರದು ನನ್ನ ಅವರಲ್ಲಿ ಕೇಳ್ಕೊಳ್ತಾ ಇರೋದು.
ಸೊ ಈ ನಿರೀಕ್ಷೆ ಮಾಡ್ಬೋದಾ ಸರ್? ನೀವು ನೋಡಿದ್ರೆ ಈಗ ರೆಡಿಯಾಗಿರಿ.
ಇಲ್ಲ ಇವತ್ತು ಇಲ್ಲ, ಒಂದೇ
ಈಗ ನೋಡಿ, ನೀವು ಇಲ್ಲೇ ಹೇಳ್ತೀರಿ, ಅಲ್ಲ ಇಲ್ಲೇ ಹೇಳ್ತೀರಿ ಜಗದೀಶ್ ಅವ್ರಿಗೆ, ನಿಮ್ಮ ಸರ್ಕಾರ ಇದ್ದಾಗ ಏನ್ ಮಾಡ್ತು ಅಂದ್ರೆ, ಬರೀ ಏನು ಅಂದ್ರೆ ಇಲ್ಲಿ ಆಡಳಿತ ಪಕ್ಷ ವಿರೋಧ ಪಕ್ಷ ಅಲ್ಲ, ಹಿಂದೆ ಆಡಳಿತ ಮಾಡಿದವರು ಇದಾರಲ್ಲ ಅವ್ರ ಬಗ್ಗೆನೂ ಚರ್ಚೆ ಎತ್ತೀರಿ ನೀವು, ಅವ್ರ ಬಗ್ಗೆನೂ ಚರ್ಚೆ ಮಾಡ್ತೀರಿ.
ಈ ಸಲ ಅಲ್ಲ
ಬಿಜೆಪಿಯವರು ನೀವು ಕೇಳ್ತೀರಿ, ನಿಮಗೆ ಬಿಜೆಪಿಯವರು ಕೇಳ್ತಾರೆ.
ಅಲ್ಲ ಕೇಳೋದು ಕೇಳಬೇಕಲ್ಲ, ಕೇಳಲಿಕ್ಕೆ ನಡೆಯಂಗಿಲ್ಲ.
ಅಂದ್ರೆ ಬಿಜೆಪಿ ಕೇಳೋಕ್ಕೋಸ್ಕರ ಇರ್ತೀರ ನೀವಲ್ಲಿ?
ಅಲ್ಲಲ್ಲ, ಬಿಜೆಪಿ ಕೇಳಿದ್ರೆ ಕಾಂಗ್ರೆಸ್ ಕೇಳಿಲ್ಲ, ನಾವು ರೈತರ ಪರ ನಿಲುವು ಏನೈತಿ ಸ್ಪಷ್ಟ ಕೇಳಬೇಕಾಗತ್ತೆ, ಅವರು ಕೇಳಬೇಕಾಗತ್ತೆ.
ಕೆಲವೊಂದು ವಿಚಾರದಲ್ಲಿ ಯಾವಾಗ ಪ್ರಾರಂಭ ಆಯಿತು, ಹೆಂಗಾಯ್ತು ಅಂತ ಬಂದಾಗ
ಪಕ್ಷಾತೀತವಾಗಿ ಕೆಲವು ಮಾತಾಡ ಸರ್, ಒಂದು ನಿಮಿಷ.
ಸಾರ್,
ಬಂದೇ ಬರುತ್ತೆ,
ಹಾಂ,
ಅದೇ ಮುಂದುವರಿಬಾರ್ದಲ್ಲ ಸರ್.
ಹಿಸ್ಟ್ರಿ ಹೇಳಿ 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 ಇದು ಯಾಕೆ ಇನ್ನ
ಅದೇ ಮುಂದುವರಿಯಲ್ಲ.
ಇದಾಗ
ಇನ್ನ ಗಲಾಟೆ ಆಯ್ತು? ತಪ್ಪು ಮಾಡಿದ್ರೆ ನಮಗೆ ಶಿಕ್ಷೆ ಆಗಿದೆ. ನಾನು ಹೇಳೋದು, ನಾವು ಮಾಡಿದಾಗ ಈಗ ಕೋನ್ ರೆಡ್ಡಿ ಅವ್ರು ಹೇಳಿದ್ರು ಸ್ಯಾಂಡ್ ಪಾಲಿಸಿ ಸರಿ ಇಲ್ಲ, ಸರಿ ಮಾಡಿ.
ಈಗ ಹೋಮ್ ಮಿನಿಸ್ಟರ್ ಆಗಿ ಅವ್ರು ಏನು ಹೇಳ್ಬೋದು? ಇಲ್ಲ ನಾವು ತಪ್ಪು ಮಾಡಿದ ಕ್ರಮ ತೆಗೆಯಬೇಕು ಅಂತ ಹೇಳ್ಬೇಕು.
ಅದೇ ರೀತಿ ಈಗ ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ನಾವು ತಪ್ಪು ಮಾಡಿದ್ವಿ, ನಾವು ಆಡಳಿತ ಸರಿಯಾಗಿ ನಡೆಸಲಿಲ್ಲ, ಜನ ನಮ್ಮನ್ನು ಪಕ್ಕಕ್ಕೆ ಕೂರಿಸಿದ್ರು, ನಿಮಗೆ ಕೊಟ್ಟಿದ್ದಾರೆ, ನೀವು ಕೂಡ ನಡೆಸೋಂಥ ಸಂದರ್ಭದಲ್ಲಿ ತಪ್ಪುಗಳೇನಾಗ್ತಾ ಇದೆ.
ಹ್ಮ್
ಒಂದು ನಾನು ಹೇಳೋದು, ನೀವು ಹತ್ತು ಸಾವಿರ ಕೋಟಿ ಕೊಟ್ರಿ ಸಾಕಾಗಲ್ಲ ಅಲ್ಲ. ನಾನು ಮೊನ್ನೆ ಎಸ್ ಸಿ ಎಸ್ ಟಿ ಕಮಿಟಿಯಲ್ಲಿ ಹೇಳ್ತಾ ಇದ್ದೆ, ಕೊಡೋ ದುಡ್ಡು ಹೆಚ್ಚಿಗೆ ಮಾಡೋ ಅನ್ನೋದಕ್ಕಿಂತ ಕೊಟ್ಟಿರೋ ದುಡ್ಡು ಸರಿಯಾಗಿ ಸಮರ್ಪಕವಾಗಿ ಬಳಕೆ ಆಗ್ತಾ ಇದೆಯಾ ನೋಡಿ ಅನ್ನೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟಿದೆ.
ಯೂಸ್ ಆಗತ್ತೋ ಇಲ್ಲೋ
correct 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 correct
ಆ ಥರದ ಸಮಸ್ಯೆಗಳನ್ನ ನಾವು ಹೇಳಿದಂಥ ಸಂದರ್ಭದಲ್ಲಿ ಹೌದು ತಪ್ಪಿದೆ ಅಂತೇಳಿ ಒಪ್ಕೊಳ್ಳೋಂಥ ಹೃದಯ ವೈಶಾಲ್ಯತೆ ಇದ್ದರೆ ಅದರಿಂದ ಈ ಅಧಿವೇಶನದಿಂದ ಒಳ್ಳೇದಾಗುತ್ತೆ.
ವೆಂಕಟೇಶ್ ಹೇಳೋದು ಬೋತ್ ಸೈಡ್ಸ್ ಇರ್ಬೇಕದು ಅಂತ.
ಇಬ್ರದ್ದು ಜವಾಬ್ದಾರಿ ಇರಬೇಕು.
ಅಲ್ಲ ಸರ್, ಈಗ ನಾವು ಹೇಳ್ತೀವಿ ಹೃದಯ ವೈಶಾಲ್ಯತೆಯಿಂದ ಒಪ್ಕೊಳ್ಳಿ, ಅದಕ್ಕೆ ಬೇಕು ಕರೆಕ್ಟಿವ್ ಮೆಜರ್ಸ್ ತಗೊಂಬನ್ನಿ.
ಹ್ಮ್
ನೋಡಿ, ನೀವು ಹೇಳಿದ್ರಿ, ನಾವು ನೋಡಿದ್ವಿ, ನೀವು ಹೇಳಿದ್ರಿ. ಆದರೆ ಒಂದು ನಾನು ನೋಡ್ತೀನಿ ಏನಾಗುತ್ತೆ ಅಂದರೆ, ಈ ರೂಲಿಂಗ್ ಪಾರ್ಟಿ ಅಪೋಸಿಷನ್ ಪಾರ್ಟಿ ಕನ್ಸೆಪ್ಟಲ್ಲಿ ಅವ್ರು ಹೇಳಿದ್ದೆಲ್ಲ ಅಪೋಸ್ ಮಾಡಬೇಕು ಅನ್ನೋದು ಇವ್ರಿಗೆ, ಇವ್ರು ಹೇಳಿದ್ದನ್ನು ಯಾವುದನ್ನು ಒಪ್ಕೊಳ್ಳದೆ ತಾವು ಮಾಡಿದ್ದನ್ನೇ ಡಿಫೆಂಡ್ ಮಾಡ್ಕೋಬೇಕು ಅನ್ನೋದು ಅವ್ರಿಗೆ.
ಫೈನ್.
ಅವ್ರಿಗೆ
ಇಲ್ಲ, ಅದು ಯಾವಾಗ ಬರ್ತದೆ ಅಂದ್ರೆ ನೀವು ಪಟ್ಟಿಡ್ದಾಗ, ಈಗ ಬರೀ ಯಾವುದೋ ಒಂದು ವಿಚಾರ ಹಿಡ್ಕೊಂಡು ಅಭಿವೃದ್ಧಿಗೆ ಸಂಬಂಧ ಇಲ್ಲ, ಮತ್ತೊಂದಕ್ಕೆ ಸಂಬಂಧ ಇಲ್ಲ ಅಂತ ವಿಚಾರವನ್ನು ಹಿಡ್ಕೊಂಡು ಪಟ್ಟಿಡ್ದಾಗ ಆ ಥರ ಬರ್ತದೆ.
Yes sir.
ನೀವು ಕೂಡ ಯಾವ ವಿಚಾರಕ್ಕೆ ಆದ್ಯತೆ ಕೊಟ್ಟು ಸದನದಲ್ಲಿ ಅಧಿವೇಶನದಲ್ಲಿ ಮಾಡಬೇಕು ಅನ್ನೋದು ಬಿಡ್ಬೇಕು.
ಓಲಿ ಸರ್, ಸರ್ ಓಲಿ. ಈಗ ಈ ಹೆಂಗೊತ್ತು, ಈಗ ಅಧಿವೇಶನ ಹತ್ರ ಬರ್ತಾ ಇದೆ, ಯಾವ ಶಾಸಕರಿಗೂ ಅಲ್ಲಿ ಇಲ್ಲಿ ಹೋಗಿ ಗಲಾಟೆ ಮಾಡಬೇಡಿ, ಅಲ್ಲಿ ಇಲ್ಲಿ ಎಣ್ಣೆ ಹೊಡ್ಕೊಂಡು ಕೂತ್ಕೊಂಡು ಗದ್ದಲ ಗಲಾಟೆಗಳಾಗೋದು ಬೇಡ, ಆಮೇಲೆ ಯಾರ ಪೊಲೀಸ್ ಆಫೀಸರ್ ಹೋಗ್ಬಿಟ್ಟು ಫೋಟೋ ತೆಗಿಯೋದು ಬೇಡ, ಇವೆಲ್ಲ ಹೇಳ್ಬೇಕು ಸರ್.
ಇಲ್ಲ ಬಾ ಇಲ್ಲ, ನೀವು ಭಾರಿ ಅವಮಾನ ಮಾಡೋದು ಮಾತಾಡಬಾರ್ದು, ಯಾರು ಆ ಥರ ಮಾಡಲ್ಲ.
ಅಲ್ಲ ಅಂತಾರ ಬಾಕ.
ಈಗ ನೋಡಿ,
ಒಂದು ವಿಚಾರ ಸಿಕ್ಕರೆ ವಿರೋಧ ಪಕ್ಷದವ್ರು ಅದನ್ನೇ ಎತ್ತಾರೆ, ಯಾವ ಪೊಲೀಸ್
ಖಂಡಿತ
ಅಲ್ಲ, ಈಗ
ಪೊಲೀಸ್ ಪೇದೆಗೆ ಯಾರು ಕಪಾಳ ಕೊಡಿದಿರಲ್ಲ ಅದೇ ವಿಚಾರ ಎತ್ತಾರೆ.
ಯಾಕೆ ಎತ್ತುತ್ತೀವಿ ಅಂತ ಹೇಳ್ತೀನಿ,
ಖಂಡಿತ ಆ ಥರ
ಹಾ, ಎತ್ತಬೇಕು.
ಎತ್ತದೇ ಇದ್ರೆ ಏನಾಗುತ್ತೆ ಅಂತ ಹೇಳ್ತೀನಿ. ಎತ್ತದೇ ಇದ್ರೆ ಜನ ಈ ಅಪೋಸಿಷನ್ ಅವ್ರ ಜೊತೆ ಶಾಮೀಲಾಗಿದ್ದಾರೆ ಅಂತ ಹೇಳ್ತಾರೆ, ಅದಕ್ಕಾಗಿ ಎತ್ತಲೇಬೇಕಾಗುತ್ತೆ.
ಹಾ, ಹಿಂಗಾಗಿದೆ ನೋಡಿ ಕತೆ,
ನೋಡಿ,
ಇವತ್ತ
ಹಿಂಗ್
What is this opposition doing ಅಂತ.
ಅಲ್ಲ
ಹಿಂಗಾಗಿದೆ sir. Sir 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 last word ಬನ್ನಿ ಬನ್ನಿ.
ಪ್ರಚಾರಕ್ಕಾಗಿ ಮಾಡೋದು ಬೇರೆ.
ಸರ್ ಒಂದು ರಿಕ್ವೆಸ್ಟ್ ಸರ್, ಎಲ್ಲ ಆಡಳಿತ ಪಕ್ಷ ಆಗ್ಬೋದು, ವಿಪಕ್ಷ ಆಗ್ಬೋದು, ಸವರ್ಣ ಯಾರ್ಯಾರು ಇರ್ತಾರೆ ಇಲ್ಲಿ ಅಧಿವೇಶನದಲ್ಲಿ, ಒಂದು ರಿಕ್ವೆಸ್ಟ್, ದಯವಿಟ್ಟು ಅಭಿವೃದ್ಧಿ ಬಗ್ಗೆ ಗಮನ ಕೊಡಿ, ವೈಯಕ್ತಿಕ ವಿಚಾರಗಳನ್ನ ಪಕ್ಕಕ್ಕಿಡಿ.
ಸರ,
ಕರೆಕ್ಟ್ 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 ಕರೆಕ್ಟ್. ಸಮಸ್ಯೆಗಳ ವಿಚಾರದಲ್ಲಿ, ಸಮಾಜದ ವಿಚಾರದಲ್ಲಿ ಒಂದಾಗಿ ಅಟ್ಲೀಸ್ಟ್ ಪಕ್ಷಾತೀತವಾಗಿ ಅಂತ ಏನಂತೀರಿ?
ಅಬ್ಸಲ್ಯೂಟ್ಲಿ.
ಇವತ್ತು ವಿದ್ಯುತ್ತಿನ ಸಮಸ್ಯೆ ಇದೆ, ರೈತರಿಗೆ ಸಮಸ್ಯೆ ಇದೆ, ಆಮೇಲೆ ಇವತ್ತು ವಿಶೇಷವಾಗಿ ಅತಿವೃಷ್ಟಿ ಇದೆ.
ಹ್ಮ್
ಇವೆಲ್ಲದಕ್ಕೂ ಪರಿಹಾರ ಕಂಡಲಿಕ್ಕೆ ಸರ್ಕಾರಕ್ಕೆ ನಾವು ವಿರೋಧ ಪಕ್ಷಕ್ಕೆ ಒತ್ತಾಯ ಮಾಡಬೇಕಾಗಿದೆ. ನಾವು Belgaum ಅಧಿವೇಶನದಲ್ಲಿ ಹೊರಗಡೆ ಯಾವುದೇ ಗಲಾಟೆ ಅಂತ ಮಾಡಿದಂಥ ನಿರ್ಣಯಗಳನ್ನ ಕುಮಾರಸ್ವಾಮಿ ಅವರು ತಗೊಂಡ್ರೆ ನಾಳೆ ಐದನೇ ತಾರೀಕಿಗೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ನಿಮ್ದು ಏನೈತಿ ಮನವಿ ಕೊಡ್ರಿ, ಸರ್ಕಾರಕ್ಕೆ ಕೊಡಲಿ, ನಾವು ಸದನದಾಗ ಇದ್ದು ಹೋರಾಟ ಮಾಡ್ಬೇಕನ್ನೋಂಥ ಒಂದು ನಿರ್ಣಯ Kumaraswamy ನೇತೃತ್ವದಲ್ಲಿ ತೊಗೊಂಡೇವೆ ನಾವು.
Venkatesh, last word last word last word.
ಈಗ ಸರ್ಕಾರ ಅಂತೂ ಎಲ್ಲ ಥರ ಸಿದ್ಧತೆಗಳು ಮಾಡಿಕೊಂಡಿದೆ. ಅಧಿವೇಶನ ಭಾಳ ಸುಗಮವಾಗಿ ನಡಿಬೇಕು, ಒಳ್ಳೆ ಫಲಿತಾಂಶ ಬರ್ತಕ್ಕಂಥ ಅಧಿವೇಶನ ಆಗಬೇಕು. ವಿರೋಧ ಪಕ್ಷಗಳು ಏನು ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಅವನ್ನೆಲ್ಲ ಎದುರಿಸ್ತಕ್ಕಂಥ ಸಿದ್ಧತೆಗಳು ಇದೆ. ವಿರೋಧ ಪಕ್ಷಗಳು ಕೂಡ ಹಾಂ ನಕಾರಾತ್ಮಕವಾಗಿ ಇಲ್ಲದ್ರೆ ಸಕಾರಾತ್ಮಕವಾಗಿ ವಿಷಯಗಳನ್ನ ತಂದಾಗ ನಿಜವಾಗ್ಲೂ ಅಧಿವೇಶನ ಚೆನ್ನಾಗಿ ನಡೀತದೆ.
ಕೋಆಪರೇಟ್ ಮಾಡಲಿ ಮಾಮೂಲಿ. Yes, thank you.
ಈ ಅಧಿವೇಶನಕ್ಕೆ ಏನೆಲ್ಲ ಸರ್ಕಾರ ಸಿದ್ಧತೆಗಳು ಮಾಡ್ಕೋಬೇಕು ಅದು ಮಾಡ್ಕೊಂಡಿದೆ,
Okay, thank you sir, thank you, thank you very much. ಇಲ್ಲಿ ತನಕ ಬಂದ್ಬಿಟ್ಟು ಸಾಕಷ್ಟು ಮಾತಾಡಿದ್ರಿ. ನಮಗೆ ಬುದ್ಧಿ ಬಂದಾಗಿಂದ ಒಂದು ಮಾದರಿ ಅಧಿವೇಶನ ಅನ್ನೋದನ್ನು ನೋಡೇ ಇಲ್ಲ ನಾವು. ಅಟ್ಲೀಸ್ಟ್ ನಿರೀಕ್ಷೆ ಮಾಡ್ತೀವಿ ಒಳ್ಳೆ ಅಧಿವೇಶನ ಆಗಲಿ, ಚರ್ಚೆ ಆಗಲಿ, ಅಧಿವೇಶನದಲ್ಲಿ ಒಳ್ಳೆ ಒಳ್ಳೆ ಚರ್ಚೆಗಳಾಗಲಿ,
ಮಾಡಿ ತೋರಿಸ್ತಾರೆ.
ಆಗಬೇಕು.
ಖಂಡಿತ.
ಜೊತೆ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂಥದ್ದಾಗಲಿ, ಅದಕ್ಕೊಂದಷ್ಟು ಪರಿಹಾರ ಸಿಗಲಿ.
ಹೌದು,
ಅವ್ರು ಹೇಳ್ದಂಗೆ ಆಡಿದ್ದೆ ಆಡಕ್ಕೆ ಕಿಸಬೈದಾಸ ಅಂತ ಹೇಳ್ಬಿಟ್ಟು ಹೇಳಿದವರು ಹೇಳೋದು ಬೇಡ,
ಆಗಬಾರ್ದು.
ಆಮೇಲೆ ಅದೇ ಬೆಳಕು ಚೆಲ್ಲೋದು ಬೇಡ ಅಂತ, ಅದೇ ಬೆಳಕು ಚೆಲ್ಲಿ ಸಾಕಾಗಿದೆ, ಹೊಸ ಬೆಳಕು ಚೆಲ್ಲಿ.
ಅದು ಅದು ಅದನ್ನೇ ಮಾಡೋದು ಬೇಡ. Yes sir, yes sir, thank you very much. ಒಂದು ನಿರೀಕ್ಷೆ ಮಾಡೋಣ. Thank you very much. So ಇದು ಇವತ್ತಿನ BIG DEBATE. ನಾಳೆ ಮತ್ತೊಂದು ವಿಚಾರವನ್ನು ಎತ್ಕೊಂಡು ಇದೇ ಸಮಯಕ್ಕೆ ಹಾಜರಾಗ್ತೀನಿ. ತನಕ ನಮಸ್ಕಾರ. Thank you.